तलवारों पे सर वार दिए, अंगारों में जिस्म जलाया है, तब जाके कहीं हमने सर पे ये केसरी रंग सजाया है। ऐ मेरी ज़मीं, अफसोस नहीं जो तेरे लिए सौ दर्द सहे, महफूज रहे तेरी आन सदा, चाहे जान मेरी ये रहे ना रहे। आ मेरी ज़मीं, महबूब मेरी, मेरी नस नस में तेरा इश्क बहे, फीका ना पड़े कभी रंग तेरा, जिस्मों से निकल के खून कहे। तेरी मिट्टी में मिल जावां, गुल बन के मैं खिल जावां, इतनी सी है दिल की आरज़ू। तेरी नदियों में बह जावां, तेरे खेतों में लहरावां, इतनी सी है दिल की आरज़ू।
सरसों से भरे खलियान मेरे, जहाँ झूम के भंगड़ा पा ना सका। आबाद रहे वो गांव मेरा, जहाँ लौट के वापस जा ना सका। ओ वतना वे मेरे वतना वे, तेरा मेरा प्यार निराला था। कुर्बान हुआ तेरी असमत पे मैं, कितना नसीबों वाला था। तेरी मिट्टी में मिल जावां, गुल बन के मैं खिल जावां, इतनी सी है दिल की आरज़ू। तेरी नदियों में बह जावां, तेरे खेतों में लहरावां, इतनी सी है दिल की आरज़ू। केसरी। ओ हीर मेरी, तू हंसती रहे, तेरी आंख घड़ी भर नम ना हो। मैं मरता था जिस मुखड़े पे, कभी उसका उजाला कम ना हो। ओ माई मेरी, क्या फिक्र तुझे, क्यों आंख से दरिया बहता है? तू कहती थी तेरा चांद हूँ मैं, और चांद हमेशा रहता है। तेरी मिट्टी में मिल जावां, गुल बन के मैं खिल जावां, इतनी सी है दिल की आरज़ू। तेरी नदियों में बह जावां, तेरी फसलों में लहरावां, इतनी सी है दिल की आरज़ू। केसरी। तेरी मिट्टी में मिल जावां, गुल बन के मैं खिल जावां, इतनी सी है दिल की आरज़ू।
तलवारों पे सर वार दिए, अंगारों में
ಹತ್ಯೆಗಳು ನಡೀತಾ ಇದೆ. ಇದರ ಬಗ್ಗೆ ಜನಸಾಮಾನ್ಯರಿಗೆ ಅರಿವು ಮೂಡಿಸಬೇಕೆನ್ನುವಂತಹ ದೃಷ್ಟಿಯಿಂದ ಈ ಮಾನವ ಸರಪಳಿ, ಈ ಪ್ಲೇ ಕಾರ್ಡ್ಗಳನ್ನು ಹಿಡಿದುಕೊಂಡು ಪ್ಲೇ ಕಾರ್ಡ್ಗಳಲ್ಲಿ ನಿಮ್ಮನ್ನು ಜಾಗೃತಿ ಮಾಡುವಂತಹ ಕಾರ್ಯಕ್ರಮ ಅಭಿನವ ಭಾರತ ಮತ್ತು ಹಿಂದೂ ಹಿತರಕ್ಷಣಾ ಸಮಿತಿಯಿಂದ ಇವತ್ತು ನಡೀತಾ ಇದೆ. ಬಂದಿರುವಂತಹ ಆತ್ಮೀಯ ಎಲ್ಲ ಹಿಂದೂ ಸಜ್ಜನ ಬಂಧುಗಳಿಗೆ, ಎಲ್ಲ ರಾಷ್ಟ್ರಭಕ್ತ ಬಂಧುಗಳಿಗೆ, ಬಂದಿರುವಂತಹ ಎಲ್ಲ ಸಂಘಟನೆಯ ಪ್ರಮುಖರಿಗೆ ಸ್ವಾಗತವನ್ನು ಬಯಸ್ತಾ, ನಿಂತು ಕೇಳುತ್ತಿರುವಂತಹ ಎಲ್ಲ ಹಿಂದೂ ಬಂಧುಗಳಿಗೆ ಸ್ವಾಗತವನ್ನು ಬಯಸ್ತಾ, ನಮಗೆಲ್ಲ ಗೊತ್ತಿದೆ, ಒಂದಷ್ಟು ದಿನದಿಂದ ಸಾಮಾಜಿಕ ಜಾಲತಾಣದಲ್ಲಿ ಇರ್ಬೋದು, ಎಲ್ಲ ಕಡೆಗಳಲ್ಲಿ ಹಿಂದೂಗಳ ಮೇಲೆ ಹೇಗೆ ದೌರ್ಜನ್ಯಗಳಾಗ್ತಾ ಇದೆ ಅನ್ನೋದನ್ನು ನಾವು ಮನೆಯಲ್ಲಿ ಕೂತು ನೋಡ್ತಾ ಇದ್ದೇವೆ. ನೋಡ್ತಾ ಇದ್ದು ಅಲ್ಲಿ ನಮ್ಮ ಅನುಕಂಪ, ಕರುಣೆ ಈ ರೀತಿ ಅಲ್ಲೇ ಆಗ್ತಾ ಇದೆ ಮನೆಯಲ್ಲಿ. ನಾವೇ ಯೋಚನೆ ಮಾಡ್ಬೇಕಲ್ಲ. ಇವತ್ತು ಅದೇ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ನಾವು ಇದೇ ರೀತಿಯಾಗಿ ಮನೆಯಲ್ಲಿ ಕೂತ್ರೆ ಅದೇ ಬಾಂಗ್ಲಾದೇಶದಲ್ಲಿ ಏನು ಇವತ್ತು ನಡೀತಾ ಇದೆ, ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ, ಅಲ್ಲಿರುವಂತಹ ಮಹಿಳೆಯರ ಮೇಲೆ, ಅಲ್ಲಿರುವಂತಹ ನಮ್ಮ ಮಠ ಮಂದಿರಗಳ ಮೇಲೆ ಯಾವ ರೀತಿಯಾಗಿ ದಾಳಿ ನಡೀತಾ ಇದೆ ನಾವೆಲ್ಲ ತಿಳ್ಕೊಂಡಿದ್ದೇವೆ. ನಿನ್ನೆ ಮೊನ್ನೆ ಮಾತಾಡ್ತಿರ್ಬೇಕಾದ್ರೆ ಹಿಂದೂ ಸಮಾಜಕ್ಕೆ ಈ ವಿಷಯವನ್ನ ಮನೆಯಲ್ಲಿ ಕೂತು ಕೂತು ನೋಡ್ತಿರುವಂತಹ ಹಿಂದೂ ಸಮಾಜಕ್ಕೆ ವಿಷಯವನ್ನ ಹೇಳ್ಬೇಕಂತ ಇಲ್ಲ, ಆದ್ರೆ ಜಾಗೃತಿಯನ್ನ ಮಾಡಬೇಕಾಗಿದೆ. ಪ್ರತಿಯೊಬ್ಬ ಹಿಂದೂವು ಕೂಡ ಜಾಗೃತಿ ಆಗ್ಬೇಕಾಗಿದೆ. ಅದಕ್ಕೆ ಈ ಪ್ಲೇ ಕಾರ್ಡ್ಗಳು, ಪ್ಲೇ ಕಾರ್ಡ್ನಲ್ಲಿರುವಂತಹ ವಿಚಾರಗಳನ್ನು ಓದಿ ಯಾವ ರೀತಿಯಾಗಿ ಬಾಂಗ್ಲಾದೇಶದಲ್ಲಿ ಹಿಂದೂ ಹೆಣ್ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಇಲ್ಲೊಂದು ಸಣ್ಣ ಸ್ಕ್ರಿಪ್ಟ್ ಅನ್ನ ನಾವು ಲಾರಿಯಲ್ಲಿ ತೋರಿಸಿದ್ದೇವೆ, ಯಾವ ರೀತಿಯಾಗಿ ಹಿಂದೂ ಹೆಣ್ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ನಿಮಗೆ ಮತ್ತೆ ಅದನ್ನ ಕಣ್ಣು ಮುಂದೆ ಬರುವಂತಹ ಆ ದೃಶ್ಯಗಳನ್ನು ನಾವು ತೋರಿಸುವಂತಹ ಸ್ವಲ್ಪ ಸಣ್ಣ ಪ್ರಯತ್ನವನ್ನು ಕೂಡ ಮಾಡಿದ್ದೇವೆ. ಅಂದ್ರೆ ಈ ಒಟ್ಟು ಇಡೀ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಬಹುದೊಡ್ಡ ದಾಳಿ ಆಗ್ತಾ ಇದೆ. ಅದು ಯಾವ ರೀತಿಯ ದಾಳಿ ಅಂತ ಹೇಳಿದ್ರೆ, ಇಡೀ ಹಿಂದೂ ಸಮಾಜ ಇವತ್ತು ಅಲ್ಲಿಂದ ಓಡಿ ಹೋಗ್ಬೇಕೆನ್ನುವಂತಹ ಏನೋ ಒಂದು ಅವರ ವ್ಯವಸ್ಥಿತ ಷಡ್ಯಂತ್ರ ಇದೆ. ಅದಕ್ಕೆ ಅವರು ಮುನ್ನುಡಿಯನ್ನು ಬರೀತಾ ಇದ್ದಾರೆ. ಒಂದು ರಾಜತಾಂತ್ರಿಕ ಏನು ಅಲ್ಲಿಯ ಅವ್ಯವಸ್ಥೆಯನ್ನ ಮುಂದಿಟ್ಕೊಂಡು ಏನೋ ಅಲ್ಲಿಯ ಪ್ರಧಾನಿ ಶೇಖ್ ಹಸೀನಾ ಇದ್ದಾರೆ, ಅವರನ್ನ ಕೆಳಗಿಳಿಸಬೇಕೆನ್ನುವಂತಹ ಬಹುದೊಡ್ಡ ರ್ಯಾಲಿಯನ್ನು ಮಾಡ್ತಾ ಅಲ್ಲಿಯ ಪ್ರಧಾನಿಯ ಕಚೇರಿಗೆ ದಾಳಿಯನ್ನ ಮಾಡ್ತಾ ಅವಳನ್ನು ಅಲ್ಲಿಂದ ಓಡಿಸ್ತಾರೆ. ಅದರ ಮುಂದೆ ನಡೆದಂತಹ ಘಟನೆಗಳು, ವಿದ್ಯಾರ್ಥಿ ಸಂಘಟನೆಗಳಂತ ಹೇಳಿಕೊಂಡು ಏನಿವತ್ತು ರಾಜತಾಂತ್ರಿಕ ಅಲ್ಲಿರುವಂತಹ ವೈಫಲ್ಯವನ್ನ ಮುಂದಿಟ್ಕೊಂಡು ದಾಳಿಗಳು ಎಲ್ಲಿ ಆಗಬೇಕಿತ್ತು, ಯಾವ ರೀತಿಯಾಗಿ ಅಲ್ಲಿರುವಂತಹ ಪ್ರತಿಭಟನೆ ಆಗಬೇಕಿತ್ತು. ಅಲ್ಲಿ ಪ್ರತಿಭಟನೆ ಅಲ್ಲಿಯ ಪ್ರಧಾನಿಯನ್ನು ಬದಲಾವಣೆ ಮಾಡಬೇಕೆನ್ನುವಂತಹ ಆಗ್ರಹ, ಅಲ್ಲಿಯ ರಾಜಕೀಯ ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕಂತ ಆಗ್ರಹ ಇತ್ತು. ಆದ್ರೆ ಅಲ್ಲಿ ನಡೆದಿದ್ದೇ ಬೇರೆ. ಆ ಏನು ರಾಜತಾಂತ್ರಿಕ ವೈಫಲ್ಯವನ್ನ ಮುಂದಿಟ್ಕೊಂಡು ನಿರಂತರವಾಗಿ ನಮ್ಮ ಹಿಂದೂ ಮಂದಿರಗಳ ಮೇಲೆ ದಾಳಿಯನ್ನ ಮಾಡ್ತಾರೆ. ಅಲ್ಲಿರುವಂತಹ ಅರ್ಚಕರನ್ನ, ಅಲ್ಲಿರುವಂತಹ ಎಲ್ಲರನ್ನ ಹತ್ಯೆಯನ್ನ ಮಾಡ್ತಾರೆ. ನಮ್ಮ ಹಿಂದೂ ಹೆಣ್ಮಕ್ಳನ್ನ ಅತ್ಯಾಚಾರ ಮಾಡ್ತಾ ರಸ್ತೆಯಲ್ಲಿ ಎಸೆಯುತ್ತಾರೆ. ನಮ್ಮ ಹಿಂದೂಗಳನ್ನ ಹತ್ಯೆ ಮಾಡ್ತಾರೆ. ನಾವು ಯೋಚನೆ ಮಾಡ್ಬೇಕಲ್ಲ, ಅಲ್ಲೇನಾದ್ರೂ RSS ಇತ್ತ, ಅಥವಾ ವಿಶ್ವ ಹಿಂದೂ ಪರಿಷತ್ ಇತ್ತ, ಅಥವಾ ಯಾವುದೋ ಹಿಂದೂ ಸಂಘಟನೆಗಳಿದ್ವಾ? ಯಾಕೋಸ್ಕರ ದಾಳಿ? ಕೇವಲ ಹಿಂದೂ, ಕೇವಲ ಹಿಂದೂ ಇಲ್ಲಿದ್ದಾರೆ ಎನ್ನುವಂತಹ ಒಂದೇ ಉದ್ದೇಶದಿಂದ ಅಲ್ಲಿ ದಾಳಿಯನ್ನು ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಈ ಜಾಗೃತಿ ಇವತ್ತು ಕೇವಲ ಕಾರ್ಕಳದಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಈ ರೀತಿಯ ಜಾಗೃತಿಯ ಕಾರ್ಯಕ್ರಮವನ್ನ ರಸ್ತೆ ರಸ್ತೆಗಳಲ್ಲಿ ಒಬ್ಬ ಸ್ವಾಭಿಮಾನಿ ಹಿಂದೂ ಪ್ಲೇ ಕಾರ್ಡ್ಗಳನ್ನು ಹಿಡಿದುಕೊಂಡು ನಾವು ನಿಮ್ಮ ಜೊತೆ ಇದ್ದೇವೆ, ಮತ್ತೆ ನಾವು ಜಾಗೃತಿ ಆಗಿದ್ದೇವೆ ಅನ್ನುವಂತಹ ಸಂದೇಶವನ್ನ ಕೊಡ್ತಾ ಮುಂದಿನ ದಿನಗಳಲ್ಲಿ ಇದಕ್ಕೆ ಸರ್ಕಾರ ಇರ್ಬೋದು ಅಥವಾ ಹಿಂದೂ ಸಮಾಜ ಇರ್ಬೋದು, ಇದು ಮುಂದಿನ ದಿನಗಳಲ್ಲಿ ನಮ್ಮ ದೇಶದಲ್ಲೂ ಆಗ್ಬೋದು. ಅದರ ಮುನ್ನೆಚ್ಚರಿಕೆಯನ್ನ ನಾವು ಮನಗಾಣಿಕೊಂಡು ನಾವು ಕೂಡ ಜಾಗೃತರಾಗಬೇಕು. ಎಲ್ಲ ಹಿಂದೂಗಳು ಸ್ವಾಭಿಮಾನಿ ಹಿಂದೂ ಆಗಬೇಕೆನ್ನುವಂಥ ದೃಷ್ಟಿಯಿಂದ ನಾವೆಲ್ಲ ಸೇರಿದ್ದೇವೆ. ಇಲ್ಲಿ ಕೇಳುತ್ತಾ ನಿಂತಿರುವಂತಹ ಎಲ್ಲ ಬಂಧುಗಳು, ಸಜ್ಜನ ಹಿಂದೂ ಬಂಧುಗಳು, ಇದಕ್ಕೆ ನಮ್ಮೊಂದಿಗೆ ಸಹಕಾರವನ್ನ, ನಮ್ಮೊಂದಿಗೆ ಜಾಗೃತಿ ಹಿಂದೂ ಸಮಾಜವನ್ನ ಕಟ್ಟುವಂತಹ ಮತ್ತು ಇದಕ್ಕೆ ಉತ್ತರ ಯಾವುದು ಅಂತ ಕೇಳಿದ್ರೆ ಸಂಘಟಿತ ಹಿಂದೂ ಸಮಾಜ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇದಕ್ಕೆ ಕೈಯನ್ನು ಜೋಡಿಸೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
1757ರ ಪ್ಲಾಸಿಯ ಕದನ ಭಾರತದಲ್ಲಿ ಬ್ರಿಟಿಷರು ಮೊದಲು ತಳವನ್ನು ಊರಿದಂತ ಒಂದು ಯುದ್ಧ. 1757ರ ಪ್ಲಾಸಿಯ ಕದನದಲ್ಲಿ ಬಂಗಾಳದ ಸಿರಾಜುದ್ದೌಲನ ಸೈನಿಕರ ಸಂಖ್ಯೆ ಎಷ್ಟು ಕೇಳಿದ್ರೆ 30,000. ಆದರೆ ದಾಳಿ ಮಾಡಿದಂತಹ ಬ್ರಿಟಿಷ ರಾಬರ್ಟ್ ಕ್ಲೈವ್ನ ಸೈನ್ಯದ ಸಂಖ್ಯೆ ಕೇವಲ 3,000. ಆ 3,000 ಜನ 30,000 ಸಿರಾಜುದ್ದೌಲನ ಸೈನ್ಯವನ್ನ ಸೋಲಿಸಿ ಬಂಗಾಳದ ಬೀದಿಯಲ್ಲಿ ಮೆರವಣಿಗೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಪೂರ್ತಿ ಬಂಗಾಳದ ಆ ನಗರದ ಜನರೆಲ್ಲ ಮೇಲಿನಿಂದ ನೋಡಿಕೊಂಡು ಆ ವಿಜಯ ಯಾತ್ರೆಯನ್ನ ಕಣ್ತುಂಬಿಕೊಳ್ತಾ ಇದ್ರಂತೆ. ರಾಬರ್ಟ್ ಕ್ಲೈವ್ ಬರೀತಾನೆ, ಅವರೆಲ್ಲ ಸೇರಿ ಒಂದೊಂದು ಕಲ್ಲನ್ನೇ ಎತ್ತಿ ಕೂಡ ನಮ್ಮ ತಲೆಗೆ ಹಾಕಿದ್ದಿದ್ರೆ ಭಾರತದಲ್ಲಿ ನಾವು ಬ್ರಿಟಿಷರು ತಲವೂರುವಂತಹ ಪ್ರಶ್ನೆಯೇ ಇರಲಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದ. ನನಗೆ ಆಶ್ಚರ್ಯ ಅಂತ ಅನ್ನಿಸ್ತಾ ಇದೆ.
ಇಡೀ ಜಗತ್ತಿನಾದ್ಯಂತ ಜಗತ್ತಿನ ಮಾನವೀಯತೆಯ ಮೇಲೆ ಒಂದು ದಾಳಿ ಬಾಂಗ್ಲಾದೇಶದಲ್ಲಿ ಆಗ್ತಾ ಇದೆ. ನಮ್ಮ ಬಂಧುಗಳ ಮೇಲೆ ಅಂತ ಹೀನಾತಿ ಹೀನ ಕೃತ್ಯಗಳು ನಡೀತಾ ಇರುವಾಗ ನಾವೆಲ್ಲ ನೆಮ್ಮದಿಯಲ್ಲಿ ತಿಂದು ಉಂಡು ಮಲಗ್ತಾ ಇದ್ದೀವಿ. ಟಿವಿಗಳಲ್ಲಿ ನೋಡುವಾಗ, ಪೇಪರ್ಗಳಲ್ಲಿ ನೋಡುವಾಗ ನಮಗೆ ಯಾರಿಗೂ ಕೂಡ ನಮ್ಮ ಅಂತಃಕರಣಕ್ಕೆ ಇದು ಚುಚ್ಚುತ್ತಾ ಇಲ್ಲ. ನಾಳೆ ಒಂದು ದಿನ ನಮಗೂ ಕೂಡ ಇದೆ ಗತಿ ಕಾದಿದೆ ಅನ್ನುವಂತ ಯಾವ ಚಿಂತೆ ಕೂಡ ನಮ್ಮ ಭಾರತದ ಹಿಂದೂಗಳನ್ನ ಕಾಡ್ತಾ ಇಲ್ಲ. ಇದರ ಬಗ್ಗೆ ಆಂದೋಲನವನ್ನು ಮಾಡಬೇಕು ಅಂತ ಹೊರಟಾಗ ಚಿತ್ರಗಳನ್ನು ನೋಡಿದಾಗ ಜನರಿಗೆ ಏನು ಅನಿಸ್ತಾ ಇಲ್ಲ. ಅದರ ಬಗ್ಗೆ ಒಂದಷ್ಟು ಪ್ರತಿಕೃತಿಗಳನ್ನ ಮಾಡಬೇಕು, ಅದರ ಬಗ್ಗೆ ಒಂದಷ್ಟು ಒಂದು ಪ್ರದರ್ಶನವನ್ನ, ಪ್ರಾತ್ಯಕ್ಷಿಕೆಯನ್ನ ಮಾಡಬೇಕು ಅಂತ ಹೇಳಿ ಇದೆಲ್ಲವನ್ನ ಮಾಡ್ತಾ ಇದ್ರೆ, ಮೆರವಣಿಗೆಯಲ್ಲಿ ಬರ್ತಾ ಇರುವಾಗ ಇದರ ಸೆಲ್ಫಿಯನ್ನ ತೆಗೆದುಕೊಳ್ತಾರೆ ನಮ್ಮ ಹಿಂದೂ ಬಂಧುಗಳು, ಸೆಲ್ಫಿಯನ್ನ ತೆಗೆದುಕೊಳ್ತಾರೆ. ಯಾವ ಒಬ್ಬ ಹಿಂದುವಿನ ಮನಸ್ಸಿಗೂ ಅನಿಸ್ಲಿಲ್ಲ ಆ ಬ್ಯಾನರ್ಗಳಲ್ಲಿರುವಂತ ಆ ಮಕ್ಕಳ ಶವ, ಆ ಮುಗ್ಧ ಮಕ್ಕಳು, 5 ವರ್ಷ, 6 ವರ್ಷ, 10 ವರ್ಷದ ಮಕ್ಕಳು ಆ ಪಾಪಿಗಳ ಮತಕ್ಕೆ ಮಾಡಿದಂತ ಅನ್ಯಾಯವಾದ್ರು ಏನು? ಯಾವ ಕಾರಣಕ್ಕಾಗಿ 2 ಲಕ್ಷ ಜನರಿಗೆ ಆಹಾರವನ್ನು ಹಾಕಿದಂತ ಇಸ್ಕಾನಿನ ಮಂದಿರವನ್ನ ಆ ಪಾಪಿಗಳು ಸುಟ್ಟು ಹಾಕಿದ್ರು? ಹಿಂದೂಗಳ ಶವವನ್ನ ತೋರಣ ಕಟ್ಟುವ ರೀತಿಯಲ್ಲಿ ಸೇತುವೆಯ ತುಂಬ ತೂಗು ಹಾಕ್ತಾ ಇದಾರಲ್ಲ, ಏನು ಸಂದೇಶವನ್ನು ಕೊಡ್ತಾ ಇದ್ದಾರೆ ಇವರು? ಈ ಎಲ್ಲ ವಿಚಾರಗಳನ್ನು ಹಿಂದೂ ಸಮಾಜ ಇವತ್ತು ಅರಿತುಕೊಂಡು ಎಚ್ಚೆತ್ತುಕೊಳ್ಳದೆ ಹೋದ್ರೆ ಇವತ್ತು ಬಾಂಗ್ಲಾದ ಹಿಂದೂಗಳಿಗೆ ಆದಂತ ಸ್ಥಿತಿ ನಾಳೆ ಭಾರತದ ಹಿಂದೂಗಳಿಗೂ ಕೂಡ ಕಾದಿದೆ. ಆ ಎಚ್ಚರಿಕೆಯ ಸಂದೇಶವನ್ನ ಮನೆ ಮನೆಗಳಿಗೆ ರವಾನಿಸಬೇಕು ಅನ್ನುವ ಕಾರಣಕ್ಕಾಗಿ ಇವತ್ತಿನ ಈ ಸಭೆಯನ್ನ ಆಯೋಜಿಸಲಾಗಿದೆ. ಬಂಧುಗಳೇ, 1971ರಲ್ಲಿ ಇದೇ ಬಾಂಗ್ಲಾದೇಶದ ಒಳಗೆ 33 ಲಕ್ಷ ಹಿಂದೂಗಳ ಹತ್ಯೆ ಆಗುತ್ತೆ. ಎಷ್ಟು? 33 ಲಕ್ಷ ಹಿಂದೂಗಳ ಹತ್ಯೆ. ಯಾವುದೋ ಜರ್ಮನಿಯಲ್ಲಿ ಹಿಟ್ಲರ್ ಮಾಡಿದಂತ ಯಹೂದಿಗಳ ಹತ್ಯಾಕಾಂಡದ ಬಗ್ಗೆ ನಮಗೆ ಗೊತ್ತಿದೆ. ಅಲ್ಲಿ ನಡೆದಂತ 60 ಲಕ್ಷ ಯಹೂದಿಗಳ ಹತ್ಯೆಯನ್ನು ನಾವು ಇವತ್ತಿಗೂ ಕೂಡ ಜಗತ್ತಿನ ಪಠ್ಯಪುಸ್ತಕಗಳಲ್ಲಿ ಓದ್ತೀವಿ. ಆದ್ರೆ 33 ಲಕ್ಷ ಹಿಂದೂಗಳ ಹತ್ಯೆಯ ಬಗ್ಗೆ, ಆ ಆಪರೇಷನ್ ಸರ್ಚ್ ಲೈಟ್ ನ ಬಗ್ಗೆ ಎಲ್ಲೂ ಕೂಡ ಮಾಹಿತಿಯನ್ನ ಕೊಡೋದಿಲ್ಲ. 1947ರಲ್ಲಿ ಈ ದೇಶ ವಿಭಜನೆ ಆಗುವಾಗ 26 ಲಕ್ಷ ಹಿಂದೂಗಳ ಹತ್ಯೆ ಆಯಿತು. ಯಾವ ಪಠ್ಯಪುಸ್ತಕದಲ್ಲೂ ಕೂಡ ಇದು ಬರಲ್ಲ. 32%, 22% ಇದ್ದಂತ ಹಿಂದೂಗಳ ಸಂಖ್ಯೆ ಇವತ್ತು ಕೇವಲ ಮತ್ತು ಕೇವಲ 1 ಕೋಟಿ 34 ಲಕ್ಷಕ್ಕೆ ಇಳಿದಿದೆ. ಇವತ್ತು ಢಾಕಾ ಯೂನಿವರ್ಸಿಟಿ ಒಬ್ಬ ಪ್ರೊಫೆಸರ್ ಹೇಳ್ತಾನೆ, ಮುಂದಿನ 10 ವರ್ಷದ ಒಳಗಾಗಿ ಇಡೀ ಬಾಂಗ್ಲಾದೇಶವನ್ನ ಹಿಂದೂ ಮುಕ್ತವಾಗಿ ಮಾಡ್ತಾರೆ. ಆ ರೀತಿಯ ಒಂದು ಸಂಚು ಬಾಂಗ್ಲಾದೇಶದ ಒಳಗಡೆ ನಡೀತಾ ಇದೆ. ದುರ್ದೈವದ ಸಂಗತಿ ಅಂದ್ರೆ ಆ ಪಾಪಿಗಳನ್ನ ನಮ್ಮ ದೇಶದ ಒಳಗಡೆ ಈ ಹಾದಿ ಬೀದಿಯಲ್ಲಿ ವ್ಯಾಪಾರವನ್ನು ಮಾಡ್ತಾ ಇರುವವರು, ನಮ್ಮ ಕಾರ್ಖಾನೆಗಳಲ್ಲಿ ಕೆಲಸವನ್ನ ಮಾಡ್ತಾ ಇರುವವರು, ನಮ್ಮ ಯಾವುದೋ ಒಂದು ನಿರ್ಮಾಣ ಕಾಮಗಾರಿಯಲ್ಲಿ ತೊಡಗಿಸಿಕೊಂಡಂತಹ ಅಕ್ರಮ ಬಾಂಗ್ಲಾದೇಶಿಗರೇ ನಮ್ಮ ಕೈಯಾರೆ ಆ ಪಾಪಿಗಳಿಗೆ ಅನ್ನವನ್ನು ಉಣಿಸುವಂತಹ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಇವತ್ತು ಈ ಸಭೆಯ ಮೂಲಕ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ಸೂಚನೆಯನ್ನು ಕೊಡ್ತಾ ಇದ್ದೀವಿ, ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ.
ಮುಂದಿನ ದಿನಗಳಲ್ಲಿ ಇಡೀ ಉಡುಪಿ ಜಿಲ್ಲೆಯಲ್ಲಿ ಅಕ್ರಮವಾಗಿ ನೆಲೆಸಿರುವಂತಹ ಬಾಂಗ್ಲಾದೇಶದ ಅಕ್ರಮ ವಲಸಿಗರ ಸಂಖ್ಯೆ ಎಷ್ಟು, ರೋಹಿಂಗ್ಯಾ ಮುಸಲ್ಮಾನರ ಸಂಖ್ಯೆ ಎಷ್ಟು, ಈ ಎಲ್ಲ ಅಂಕಿ ಅಂಶಗಳನ್ನ ಸಮಾಜದ ಮುಂದಿಡಬೇಕು, ಅವರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು. ಇಲ್ಲದೆ ಹೋದ್ರೆ ಹಿಂದೂ ಸಮಾಜ ಇದರ ವಿರುದ್ಧ ಕಾನೂನನ್ನು ಕೈಗೆತ್ತಿಕೊಳ್ಳುವಂತಹ ಸ್ಥಿತಿ ನಿರ್ಮಾಣ ಆಗಬಹುದು. ಈ ಮಾತನ್ನ ಈ ವೇದಿಕೆಯ ಮೂಲಕ ಹೇಳ್ತಾ, ಒಂದು ಬೆಕ್ಕನ್ನ ಕೋಣೆಯಲ್ಲಿ ಕೂಡಿ ಹಾಕಿ ಹೊಡೆದ್ರೆ ಎಲ್ಲಿಂದ ಸಾಧ್ಯ ಇದೆ ಅಲ್ಲಿಂದೆಲ್ಲ ಅದು ಬಚಾವಾಗೋದಕ್ಕೆ ಪ್ರಯತ್ನವನ್ನು ಮಾಡುತ್ತದೆ. ಆದ್ರೆ ಎಲ್ಲೂ ಕೂಡ ನನಗೆ ಬಚಾವ್ ಆಗೋದಕ್ಕೆ ಅವಕಾಶ ಇಲ್ಲ ಅಂತ ಗೊತ್ತಾದಾಗ ಆ ಬಡಕಲು ಬೆಕ್ಕು ಕೂಡ ನಿಮ್ಮ ಕತ್ತಿಗೆ ಬಾಯನ್ನು ಹಾಕುವಂತ ಕೆಲಸ ಮಾಡುತ್ತೆ. ತನ್ನ ಕೊನೆಯ ಪ್ರಯತ್ನವಾಗಿ ಜೀವವನ್ನು ಉಳಿಸ್ಕೊಳ್ಳೋದಕ್ಕೆ ಕೊನೆಯ ಪ್ರಯತ್ನವಾಗಿ ಮಾಡುತ್ತೆ. ಇವತ್ತು ಢಾಕಾದ ಒಳಗಡೆ 2 ಲಕ್ಷ ಹಿಂದೂಗಳು ಮೋರ್ಚಾವನ್ನು ಮಾಡಿ, ಇದು ನಮ್ಮ ಮಾತೃಭೂಮಿ, ಯಾವ ಮಣ್ಣಿನಲ್ಲಿ ಬಂಕಿಮಚಂದ್ರ ಚಟರ್ಜಿ ಅವರು, ಯಾವ ಮಣ್ಣಿನಲ್ಲಿ ರವೀಂದ್ರನಾಥ ಠಾಗೋರ್ ಅವರು, ಭೂಪೇಂದ್ರ ಸಿಂಗ್, ಬಾರೀಂದ್ರ ಸಿಂಗ್, ಮಹರ್ಷಿ ಅರವಿಂದ್ರರು, ಎಲ್ಲ ಮಹಾಪುರುಷರು ಹುಟ್ಟಿದಂತ ಆ ಪವಿತ್ರವಾದ ಮಣ್ಣು. ಈ ಮಣ್ಣನ್ನು ನಾವು ಯಾವ ಕಾರಣಕ್ಕೂ ಬಿಟ್ಟು ಕೊಡೋದಿಲ್ಲ ಅನ್ನುವಂತ ಛಲವನ್ನು ತೊಟ್ಟಿದ್ದಾರೆ. ಆ ಬಾಂಗ್ಲಾದ ಹಿಂದೂಗಳಿಗೆ ಧೈರ್ಯವನ್ನು ತುಂಬುವುದಕ್ಕಾಗಿ, ಅವರ ಆ ಹೋರಾಟದ ಹುಮ್ಮಸ್ಸನ್ನು ಹೆಚ್ಚು ಮಾಡುವುದಕ್ಕಾಗಿ ಭಾರತದ ಪ್ರತಿಯೊಬ್ಬ ಹಿಂದೂ ಕೂಡ ಆ ಬಾಂಗ್ಲಾದೇಶದ ಹಿಂದೂಗಳ ಜೊತೆಗೆ ನಿಲ್ಲಬೇಕು. ಸನ್ಮಾನ್ಯ ನರೇಂದ್ರ ಮೋದಿ ಅವರಲ್ಲಿ ನಮ್ಮ ಮನವಿ ಇದೆ, CAA ಮತ್ತು NRCಯನ್ನ ಈ ದೇಶದಲ್ಲಿ ಕಟ್ಟುನಿಟ್ಟಾಗಿ ಜಾರಿ ಮಾಡಬೇಕು. ಜಗತ್ತಿನ ಯಾವುದೇ ಮೂಲೆಯಲ್ಲಿ ಒಬ್ಬ ಹಿಂದೂ ಹುಟ್ಟಿದ್ರೆ ಆತನಿಗೆ ಆಟೋಮೆಟಿಕ್ ಆಗಿ ಭಾರತದ ನಾಗರಿಕತೆ ಸಿಗಬೇಕು. ಯಾಕಂದ್ರೆ ಅವನಿಗೆ ತನ್ನದು ಅನ್ನುವಂತ ಏಕಮಾತ್ರ ಜನ್ಮಭೂಮಿ ಇರುವಂತದ್ದು ಭಾರತ. ಹಾಗಾಗಿ ಇಲ್ಲಿ ನಾಗರಿಕತೆ ಕೊಡುವಂತ ಪ್ರಶ್ನೆ ಇಲ್ಲ. ಜಗತ್ತಿನ ಯಾವುದೇ ಮೂಲೆಯಲ್ಲಿ ಒಬ್ಬ ಹಿಂದೂ ಹುಟ್ಟಿದ್ರೆ ಅವನು ಭಾರತದ ನಾಗರಿಕ ಆಗಬೇಕು. ಇದು ಇಸ್ರಾಯೇಲ್ ಅಲ್ಲಿದೆ. ಈ ರೀತಿಯ ಕಾನೂನನ್ನ ನಮ್ಮ ಭಾರತ, ಈ ರೀತಿಯ ನಿಲುವನ್ನ ನಮ್ಮ ಕೇಂದ್ರ ಸರ್ಕಾರ ಕೈಗೊಳ್ಳಬೇಕು. ಆ ಎಲ್ಲ ಅಲ್ಪಸಂಖ್ಯಾತರನ್ನ ಆ ಪಾಪಿಗಳ, ಆ ನರರಾಕ್ಷಸರ ಹಿಡಿತದಿಂದ ಬಿಡಿಸಿ ಈ ಭಾರತದ ಗಡಿಯೊಳಗೆ ತರಬೇಕು. ಅದು ಸಾಧ್ಯ ಆಗಲಿಲ್ಲ ಅಂತ ಆದ್ರೆ ಬಾಂಗ್ಲಾವನ್ನ ಯಾವ ರೀತಿಯಲ್ಲಿ 1971ರಲ್ಲಿ ಸನ್ಮಾನ್ಯ ಇಂದಿರಾ ಗಾಂಧಿಯವರ ನೇತೃತ್ವದಲ್ಲಿ ಆ ಇಬ್ಬಾಗ ಮಾಡಿ ಪ್ರತ್ಯೇಕ ದೇಶವನ್ನ ಮಾಡುವಂತ ಪ್ರಯತ್ನ ನಡೀತು, ಮತ್ತೊಮ್ಮೆ ಬಾಂಗ್ಲಾವನ್ನು ಒಡಿಬೇಕು, ಹಿಂದೂಗಳಿಗಾಗಿ ಪ್ರತ್ಯೇಕ ಹೋಮ್ಲ್ಯಾಂಡ್ ಅನ್ನು ಮಾಡಬೇಕು. ಈ ಕೆಲಸವನ್ನ ಕೇಂದ್ರ ಸರ್ಕಾರಕ್ಕೆ ತಾಕತ್ತಿದೆ. ಮನಸ್ಸು ಮಾಡಿದ್ರೆ ನಾಳೆ ಅವರನ್ನ ಕಾಲಡಿ ಹಾಕಿ ಮೆಟ್ಟಿ ಬಿಡಬಹುದು, ಆದ್ರೆ ನಮ್ಮ ಕಾಲು ಕೊಳಕಾಗತ್ತೆ ಅಂತ ಹೇಳಿ ಭಾರತದ ಸೇನೆ ಸುಮ್ಮನಿದೆ. ನಾವು ಮನಸ್ಸು ಮಾಡಿದ್ರೆ ಅವುಗಳು ದೊಡ್ಡ ವಿಚಾರ ಅಲ್ಲ. 96,000 ಪಾಕಿಸ್ತಾನದ ಸೇನೆಯನ್ನ ಮೊಣಗಾಲಲ್ಲಿ ಉರಿಸಿ ರೇಸ್ ಕೋರ್ಸ್ ಮೈದಾನದಲ್ಲಿ ಸರೆಂಡರ್ ಮಾಡಿದಂತ ಇತಿಹಾಸ ಭಾರತದ ಸೇನೆಗಿದೆ. ಈ ಅಗ್ನಿ, ಈ ತೇಜಸ್ಸು, ಈ ಬ್ರಹ್ಮಾಸ್ತ್ರ, ಬ್ರಹ್ಮೋಸ್ಗಳನ್ನ ದೀಪಾವಳಿಯ ಪಟಾಕಿ ಇಟ್ಟಿರುವುದಲ್ಲ. ಹಿಂದೂಗಳಿಗೆ ಸಮಸ್ಯೆ ಆದಾಗ, ಅದು ಬಾಂಗ್ಲಾದೇಶ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಹಿಂದೂಗಳಿಗೆ ಸಮಸ್ಯೆ ಆದಾಗ ಆ ಅಸ್ತ್ರಗಳು ಆ ಪಾಪಿಗಳ ಮೇಲೆ ಪ್ರಹಾರ ಆಗಬೇಕು. ಮಾನವೀಯತೆಯನ್ನ ಎತ್ತಿ ಹಿಡಿಯುವುದಕ್ಕಾಗಿ ಭಾರತದ ಸೇನೆ ಮುನ್ನುಗ್ಗಬೇಕು ಅನ್ನುವಂಥ ಸಂದೇಶದ ಜೊತೆಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಬೋಲೋ ಹರ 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 ಹರ.